ಆ ದೇವ್ರೇ, ತೆಗಿತಿದ್ದ ಕಣ.
ರೆಕಾರ್ಡ್ ಮಾಡ್ಕೋತಾ ಇದ್ಯಾ?
ಹಾಂ, ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ನಾನು ನಿಮ್ಮೆಲ್ಲರ ಪ್ರೀತಿ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಸೊ ಇವತ್ತು ಸಂಡೇ, ನಾವು ಒಳಗೆ ಈಗ ಟ್ರಯಂಫ್ ಗಾಡಿ ಲಾಂಚ್ ಆಗಿದೆ. ಸೊ ಈಗ ಟ್ರಯಂಫ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಅಲ್ಲೋದ್ಮೇಲೆ ಗಾಡಿ ಯಾವ ಥರ ಇದೆ ಏನು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇವಾಗ ನಾನು ಮತ್ತು ಫ್ರೆಂಡ್ ಸುಹಾಸ್ ಅಂತ ಒಬ್ಬ ಇದ್ದಾನೆ, ಇದು ಅವ್ರದ್ದೇ ಗಾಡಿ ಓಡಿಸ್ತಾ ಇರೋದು ನಾನು. ಓ
ಅವ್ನು ಮಿರರ್ ನಾವು ಕಾಣ್ತಾನೆ ಇಲ್ಲ ಕಣ, ಮಿರರ್ ಸೆಟ್ಟೇ ಮಾಡ್ಕೊಂಡಿಲ್ಲ ಅವನು.
ಅಯ್ಯೋ, ಫೋರ್ ತ್ರೀ ಟೂ ಒನ್, ಯಾರೂ ಇಲ್ಲ ಅನ್ಸುತ್ತೆ.
ನೋಡಿ, ಇಂಡಿಕೇಟರ್ ಇನ್ನೂ ಹಾಕಿದ ನಮಗೆ.
No free turn, no free turn, no free turn. ಹೋಗ್ಬೋದಾ?
ಸೊ ಇವಾಗ ಅಲ್ಲಿ ಟೆಸ್ಟ್ ರೈಡಿಗೆ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ಹೋಗ್ಬಿಟ್ಟು ಕೇಳಿ ಕನ್ವಿನ್ಸ್ ಮಾಡಿಕೊಂಡು ಟೆಸ್ಟ್ ರೈಡ್ ಮಾಡಬೇಕಾಗತ್ತೆ. Because ಅಲ್ಲಿ ಇವಾಗ ಬುಕ್ಕಿಂಗ್ ಮಾಡಿದವ್ರಿಗೆ ಮಾತ್ರ ಕೊಡ್ತಾ ಇದ್ದಾರೆ ಇವತ್ತು. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಏನಂತ ಕೇಳೋಣ.
ಓ, ಕಾಲು ಹೆವಿ ಹೀಟ್ ಹೊಡೆಯುತ್ತಲ್ಲ.
Left left.
ಇಲ್ಲ ಇದೆಯಲ್ಲ. ಹಾಂ,
ಅಷ್ಟು ಜನ ಬಂದಿದಾರೇನೋ ಅಲ್ಲಿ.
ವಾ,
ಓ ದ್ಯಾವಡಾ,
ಇಲ್ಲ ಬಿಡ್ತಾ ನೋಡಿ. ಇಲ್ಲ ಹಾಕ್ಬಿಡು, ಇಲ್ಲ ಹಾಕ್ಬಿಡು, ಇಲ್ಲ ಹಾಕ್ಬಿಡು, ಇಲ್ಲ. ಓ, ಸಖತ್ತಾಗಿದೆ ಗಾಡಿ ನೋಡೋಕೆ. ಇಲ್ಲ ಇಲ್ಲ, ಏನು ಚೆನ್ನಾಗಿ ಕಾಣ್ತಿಲ್ಲ, ಹೋಂಡಾ ಚೆನ್ನಾಗಿ ಕಾಣ್ತಿಲ್ಲ.
ಎಷ್ಟೋ ಜನ ಬಂದ್ಬಿಟ್ಟಿದ್ದಾರೆ ಅಥವಾ. ಓ ಗಾಡಿ ಪರವಾಗಿಲ್ಲ, ಯಾವುದೋ ಏನೋ ಓಡಿಸೋ ಥರ ಅನಿಸ್ತಾ ಇದೆ. ಬಟ್ ಚೆನ್ನಾಗಿದೆ ಒಂದು ಲೆಕ್ಕಕ್ಕೆ ನಾರ್ಮಲಾಗಿ ಓಡಿಸೋದಕ್ಕೆ. ಅಷ್ಟು ಏನೂ ಇಲ್ಲ, ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಪುಲ್ಲಿಂಗ್ ಎಲ್ಲ ಸಖತ್ತಾಗಿದೆ. Triumph four hundred best. ಅಂದರೆ ಪೂರ್ತಿ ಕಂಪ್ಲೀಟಾಗಿ ಟೆಸ್ಟ್ ಡ್ರೈವು ಇವತ್ತು ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ತುಂಬ ಜನ ಬಂದಿದ್ದಾರೆ, ಎಲ್ಲರಿಗೂ ಎಲ್ಲರೂ ನೋಡಬೇಕು. ಸೊ ಹಂಗಾಗಿ ಜಸ್ಟ್ ಇಲ್ಲೊಂದು ಸರ್ಕಲ್ನ ನೋಡ್ಕೊಂಡು ಬರ್ಬೇಕಾಗತ್ತೆ ಅಷ್ಟೇ.
ಸೊ ಸೀಟಿಂಗ್ ಬಂದರೆ ಸೀಟಿಂಗಲ್ಲಿ ತುಂಬ ಕಂಫರ್ಟಬಲ್ ಇದೆ. ಹಿಂದೆ ಪಿನಿಯನ್ಗಾಗಲಿ ಮತ್ತು ರೈಡರ್ಗಾಗಲಿ ಒಳ್ಳೆ ಕಂಫರ್ಟಬಲ್ ಇದೆ ಇದು. ಸೊ ಅದರಲ್ಲಿ ಏನು ಕಾಂಪ್ರಮೈಸ್ ಅಂತ ಏನಿಲ್ಲ, ಚೆನ್ನಾಗೇ ಇದೆ. ಇನ್ನು ಈ ಒಂದು ಇಂಜಿನ್ ಸ್ಟ್ರೀಟ್ಸ್ ಎಲ್ಲ ಓಡಿಸಾಡೋದಕ್ಕೆ ಸಕ್ಕತ್ತಾಗಿದೆ. ಆಮೇಲೆ ನಂಗೆ ಇದು ಫೋರ್ ಹಂಡ್ರೆಡ್ ಸಿ ಸಿ ಅಂತ ಫೀಲ್ ಆಗಲಿಲ್ಲ. ಅದೊಂದು ತುಂಬ ಏನೋ ಏನೋ ಗಾಡೀಲಿ ಏನೋ ಇಲ್ಲ ಅಂತ ಅನ್ಸೋದಂದ್ರೆ ಅದೊಂದೇ.
ಫ್ಲೈಓವರಿಂದ ರೈಟು, ಬಟ್ ಫುಲ್ ಥ್ರಾಟಲ್ ಕೊಡೋಕ್ಕಾಗಲ್ಲ, ಯಾಕಂದರೆ ಸಿಟಿಲಿದ್ದೀವಿ. ಸೊ ಸಿಟಿಲಿರೋದ್ರಿಂದ ಅದು ಸ್ವಲ್ಪ ಕಷ್ಟನೇ. ಇಂಡಿಕೇಶನ್ಸ್ ಎಲ್ಲ ಕಾಣ್ತಾ ಇದೆ ನಿಮಗೆ, ತ್ರೀ ಟೂ ಒನ್ ಅಂತ.
ಸೊ ಇನ್ನು ಇಂಜಿನ್ಗೆ ಬಂದ್ರೆ ನಾನು ಇವಾಗ ಫೋರ್ತ್ ಗೇರಲ್ಲೂ ಕೂಡ ತರ್ಟಿ ಫಾರ್ಟಿಲಿ ಬಂದೆ. ಸೊ ಏನಾದ್ರು ಜರ್ಕ್ ಹೊಡಿತೇನೋ ಅಂತ ಲೈಕ್ ಆ ಫೀಲ್ ಏನೂ ಬರ್ಲಿಲ್ಲ. ಇನ್ನ ಮೋರ್ ಪವರ್ ಇದ್ರೆ ಆ ತರ ಫೀಲ್ ಆಗ್ತಿತ್ತೇನೋ, ಬಟ್ ರಿಫೈನ್ಡ್ ಆಗಿರೋ ಇಂಜಿನ್ಗಳಿಂದ ಸೊ ಅಷ್ಟು ಹೊಡ್ತಾ ಬೀಳೋದಿಲ್ಲ ಇಂಜಿನ್ಗೆ ಇದು. ಅದೊಂದು. ಆಮೇಲೆ ಇ- ಇವಾಗ್ಲೇ ಈ ತರ ಇದೆ ಅಂತ ಹೇಳೋದಕ್ಕೂ ಬರೋದಿಲ್ಲ, ಯಾಕಂದ್ರೆ ಇವ್ರು ನೆಕ್ಸ್ಟ್ ಕಸ್ಟಮರ್ಸ್ಗಳೆಲ್ಲ ಬೈ ಮಾಡಿದ್ಮೇಲೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಎಲ್ಲ ಯೂಸ್ ಆಫ್ ಆದ್ಮೇಲೆ ಕಸ್ಟಮರ್ ಯೂಸ್ ಅಂತ ತಗೊಂತಾರೆ. ಟ್ರಯಂಫ್ ಅವ್ರದೇ ಅವರೇ ಕಸ್ಟಮರ್ ಫೀಡ್ಬ್ಯಾಕ್ಸ್ ಎಲ್ಲ ತಗೊಂಡೇ ತಗೊಂತಾರೆ, because ಇದು ಫಸ್ಟ್ ಬೈಕ್ ಅವ್ರು ಈ ಈ ಒಂದು ರೇಂಜಲ್ಲಿ ಲಾಂಚ್ ಮಾಡಿರೋದ್ರಿಂದ. ಸೊ ಅವ್ರ ರಿವ್ಯೂ ತಗೊಂಡು ಯಾವ ತರ ಏನ್ ಮಾಡ್ಬೇಕು ನೆಕ್ಸ್ಟ್ ಅವ್ರ ಸ್ಟೆಪ್ ತಗೊಂತಾರೆ. ಅಲ್ಲಿವರೆಗೂ ಇದ್ರ ಬಗ್ಗೆ ಇನ್ನ ಯಾವುದೇ ರೀತಿಯಾದ ಒಂದು ಎಕ್ಸಾಕ್ಟ್ ವ್ಯಾಲ್ಯೂ ಅಲ್ಲಿ ಹೇಳಕ್ ಬರೋದಿಲ್ಲ, ಯಾಕಂದ್ರೆ ಇದು almost four hundred C C ಸೆಗ್ಮೆಂಟಿಗೆ ಒಂದು ಕಾಂಪಿಟೇಟ್ ಕೊಡೋಕೆ ಬಂದಿರೋದು ಇದು. ನೆಕ್ಸ್ಟ್ ನೋಡೋಣ ಯಾವ ತರ ಅವ್ರ ಕಡೆಯಿಂದ ಬರುತ್ತೆ ರೆಸ್ಪಾನ್ಸ್ ಅಂತ.
ಫುಲ್ಲಿಂಗ್ ಎಲ್ಲ ಸಖತ್ತಾಗಿದೆ, ಫುಲ್ಲಿಂಗ್ ಎಲ್ಲ ಮಸ್ತಾಗಿದೆ, ನಡೀತಾ ಇದೆ ಸಖತ್ತಾಗಿ. ಹ್ಮ್ ಓಹೋ, ಇಲ್ಲಿದೆ ಕಣ ಇದು ಸ್ಟ್ಯಾಂಡು.
ಯಾವ ಬಿಡ್ಬೋದ
Few moments later.
ಬೇಡ.
ಉಯ್ ಪೋಶಿ.
ಅದೆಲ್ಲ ಅಷ್ಟು ದೊಡ್ಡ ಕಾಣ್ತಾ ಚೆನ್ನಾಗಿ ಕಾಣುತ್ತೆ, ಚಿಕ್ಕ ಕಾಣಲ್ಲ. ನೋಡಿ ಹೆಂಗ್ ಕಾಣೋದು ನೋಡಿದ್ದು ನೋಡಿ.
ಸೊ ನೋಡಿದ್ರಲ್ಲ, ಇವಾಗ ಟೆಸ್ಟ್ ರೈಡ್ ಮಾಡ್ಕೊಂಡ್ ಬಂದಿದ್ದೀನಿ. ಬಟ್ ಪೂರ್ತಿ ಫುಲ್ ರಿವ್ಯೂ ಇವತ್ತು ಮಾಡಕ್ ಆಗೋದಿಲ್ಲ, ಯಾಕಂದ್ರೆ ಇವತ್ತು ಸಂಡೇ ಆಗಿದ್ದು ತುಂಬಾ ಜನ ಬಂದಿದ್ರು ಅಲ್ಲಿ. ಯಾಕಂದ್ರೆ ಎಲ್ಲರಿಗೂ ಅವರು ಬುಕ್ ಮಾಡಿರೋರಿಗೆ ಮಾತ್ರ ಎಲ್ಲ ಕೊಡ್ತಾ ಇದ್ರು. ನೆಕ್ಸ್ಟ್ ಅದನ್ನ ಪೂರ್ತಿಯಾಗಿ ಒಂದು ರಿವ್ಯೂ ಅದನ್ನ ಎಕ್ಸ್ಟ್ರಾ ವಿಡಿಯೋ ಮಾಡ್ತೀನಿ. ಸೊ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸಿಗೋಣ, ಬಾಯ್, ಟೇಕ್ ಕೇರ್, ವಂದನೆಗಳು.
Want to reach one million likes. So please sarapa sapara sarapakara sarapakara sarapaka sarapakara sarapakara. Okay, thank you.